ಹಲೋ ಸ್ನೇಹಿತರೆ, ನಿಮ್ಮ ಪಾಠಶಾಲೆ ಚಾನಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ವಿಚಾರ ಸರಿಯಾದ ಪದ ಜೋಡಿಸಿ. ಈ ಒಂದು ವಿಡಿಯೋನ ಪ್ರಾರಂಭ ಮಾಡೋದಕ್ಕಿಂತ ಮುನ್ನ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅಂಥವರು ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿ. ಇದರಿಂದ ನಾನು ಮಾಡುವ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಬನ್ನಿ ವಿಡಿಯೋನ ಶುರು ಮಾಡೋಣ. ಮೊದಲನೇ ಪ್ರಶ್ನೆ, ವ್ಯಾಕರಣದಿಂದ ಪದ, ಪದದಿಂದ ಅರ್ಥ, ಅರ್ಥದಿಂದ ತತ್ವ, ತತ್ವದಿಂದ ಮೋಕ್ಷ ಲಭಿಸುತ್ತದೆ ಈ ಹೇಳಿಕೆ ನೀಡಿದವರು? ಉತ್ತರ ಕೇಶಿರಾಜ. ಎರಡನೆಯ ಪ್ರಶ್ನೆ, ಬರಹದಲ್ಲಿರುವ ಅಥವಾ ಮೌಖಿಕ ವಿಷಯವೊಂದನ್ನು ಮತ್ತೊಂದು ಭಾಷೆಗೆ ಪರಿವರ್ತಿಸುವುದು. ಉತ್ತರ ಭಾಷಾಂತರ. ಮೂರನೆಯ ಪ್ರಶ್ನೆ, ಮದವು ಸೊಕ್ಕಿದ ಆನೆ ಇದ್ದಂತೆ ಈ ವಾಕ್ಯದಲ್ಲಿರುವ ಅಲಂಕಾರ? ಉತ್ತರ ಉಪಮಾಲಂಕಾರ. ಮುಂದಿನ ಪ್ರಶ್ನೆ, ಲವಕುಶರು ಈ ಪದದಲ್ಲಿ ಆಗಿರುವ ಸಮಾಸ? ಉತ್ತರ ದ್ವಂದ್ವ ಸಮಾಸ. ಮುಂದಿನ ಪ್ರಶ್ನೆ, ಧಗಧಗ ಈ ಪದದಲ್ಲಿ ಇರುವ ವ್ಯಾಕರಣಾಂಶ? ಉತ್ತರ ಅನುಕರಣ ಅವ್ಯಯ. ಮುಂದಿನ ಪ್ರಶ್ನೆ, ಮೈಸೂರು ಮಲ್ಲಿಗೆ ಕವನ ಸಂಕಲನದ ಕರ್ತೃ? ಉತ್ತರ ಕೆ ಎಸ್ ನರಸಿಂಹಸ್ವಾಮಿ. ಮುಂದಿನ ಪ್ರಶ್ನೆ, ಬೇಗ ಬೇಗ ಈ ಪದದಲ್ಲಿ ಇರುವ ವ್ಯಾಕರಣಾಂಶ? ಉತ್ತರ ದ್ವಿರುಕ್ತಿ. ಮುಂದಿನ ಪ್ರಶ್ನೆ, ಮರದಿಂದ ಇದು ಯಾವ ವಿಭಕ್ತಿ ಪ್ರತ್ಯಯಕ್ಕೆ ಉದಾಹರಣೆ? ಉತ್ತರ ತೃತೀಯ. ಮುಂದಿನ ಪ್ರಶ್ನೆ, ಷಟ್ಪದಿಯ ಬ್ರಹ್ಮ? ಉತ್ತರ ರಾಘವಾಂಕ. ಮುಂದಿನ ಪ್ರಶ್ನೆ, ಆರು ಸಾಲಿನ ಪದ್ಯ ರಚನೆ? ಉತ್ತರ ಷಟ್ಪದಿ. ವಂದನೆಗಳು. ಈ ಮಾಹಿತಿ ತಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ.